ಹಲ್ಲೆಲೂಯಾ. ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ದೇವಜನರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದೇವರ ವಾಕ್ಯ ಹೀಗೆ ಹೇಳ್ತದೆ. ಎಫೆಸ 5ನೇ ಅಧ್ಯಾಯ 4ನೇ ವಚನ ವಾಕ್ಯ ಹೀಗೆ ಹೇಳ್ತದೆ: ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತು ಇವು ಬೇಡ, ಅಯುಕ್ತವಾಗಿವೆ. ಹಾಲೆಲೂಯಾ. ಇವತ್ತು ನಾವು ಮಾತುಗಳ ಕುರಿತಾಗಿ ನಾವು ನೋಡ್ತಾ ಇದ್ದೀವಿ. ಎಲ್ಲರೂ ನಾವು ಮಾತಾಡ್ತೀವಿ, ಆದರೆ ನಮ್ಮ ಮಾತು ಏನಾಗಿದೆ, ಹೇಗಿದೆ, ಎಂಥ ಮಾತಾಡ್ತಾ ಇದ್ದೀವಿ ಅನ್ನೋಂಥದ್ದನ್ನು ನಾವು ನಮ್ಮನ್ನೇ ನಾವು ಏನ್ ಮಾಡ್ಬೇಕು, ಅವಲೋಕನ ಮಾಡ್ಕೊಳ್ಬೇಕು. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಅನೇಕರು ಮಾತನಾಡ್ತೀವಿ. ಇಲ್ಲಿ ಎಫೆಸ ಪತ್ರಿಕೆಯಲ್ಲಿ ಹೇಳುವಾಗ 4ನೇ ವಚನದಲ್ಲಿ ಹೊಲಸು ಮಾತು ಅಂದ್ರೆ ಅಸಭ್ಯವಾದಂಥ, ಕೇಳಕ್ಕಾಗದಿರುವಂಥ ಒಂದು ಮಾತು, ಹುಚ್ಚು ಮಾತು, ಸುಮ್ಮನೆ ಬಾಯಿಗೆ ಬಂದಂಥದ್ದು, ಏನೇನೋ ಅರ್ಥ ಇಲ್ಲದ ಮಾತು, ವಿಚಾರ ಮಾಡ್ಕೊಳ್ಳದಿರುವಂಥ ಮಾತು, ಪ್ರಯೋಜನವಿಲ್ಲದಂಥ ಮಾತುಗಳು, ಹುಚ್ಚು ಮಾತುಗಳು. ಮಾತ್ರವಲ್ಲ, ದೇವ್ರ ವಾಕ್ಯ ಹೇಳ್ತದೆ, ಕುಚೋದ್ಯ ಮಾತು, ಹಾಸ್ಯ ಮಾಡಿ, ಹೀಯಾಳಿಸಿ, ಅಣಗಿಸಿ, ಟೀಕೆ ಮಾಡಿ ಮಾತನಾಡುವಂಥ ಒಂದು ಮಾತು. ದೇವ್ರ ವಾಕ್ಯ ಹೇಳ್ತದೆ, ಇವು ಅಯುಕ್ತವಾಗಿವೆ, ಅಂದ್ರೆ ಪ್ರಯೋಜನವಿಲ್ಲ, ಇದು ಲಾಭವಿಲ್ಲ, ಇದರಿಂದ ಯಾವುದೇ ರೀತಿಯಲ್ಲಿ ನಮಗೆ ಅನುಕೂಲವಿಲ್ಲ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಅದೇ ರೀತಿಯಾಗಿ ನಾವು ಎಫೆಸ 4:29 ನಾವು ವಾಕ್ಯವನ್ನ ಓದುವಾಗ, 4:29 ನಾವು ವಾಕ್ಯವನ್ನ ಓದುವಾಗ, ಪ್ರಿಯ ದೇವ್ರ ಮಕ್ಕಳೇ, ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು. ನೋಡ್ರಿ, ನಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಅಲ್ವಾ, ಕೆಟ್ಟ ಮಾತು ನಮ್ಮ ಬಾಯೊಳಗಿಂದ ಹೊರಡಬಾರದು. ಕೆಟ್ಟ ಮಾತಾಡ್ತೀವಿ ಅನೇಕ ಸಾರಿ. ಅದೇ ರೀತಿಯಾಗಿ 2 ತಿಮೋತಿ 2ನೇ ಅಧ್ಯಾಯ 6ನೇ ವಚನ ಹೇಳ್ತದೆ, ಹರಟೆ ಮಾತುಗಳು. ನಾವು ಅನೇಕ ಸಾರಿ ಹರಟೆ ಮಾತು ಪ್ರಯೋಜನವಿಲ್ಲದಂಥದ್ದು, ನಮಗೆ ಯಾವುದೇ ರೀತಿಯಲ್ಲಿ ಅದು ಅನುಕೂಲವಾಗುವುದಿಲ್ಲ. ಯಾವ್ಯಾವುದ್ರ ಕುರಿತಾಗಿ ನಮಗೆ ಉಪಯೋಗ ಬಾರದಿರುವಂಥ ಬೇರೆ ಬೇರೆ ಕುರಿತಾಗಿ, ಮತ್ತೊಬ್ಬರ ಕುರಿತಾಗಿ, ಇನ್ನೊಂದು ವಿಷಯ ಮತ್ತೊಂದು ವಿಷಯಗಳನ್ನ ನಾವು ಹರಟೆ ಮಾಡ್ತಾನೇ ಇರ್ತೀವಿ.
ಪ್ರಿಯ ದೇವ್ರ ಮಕ್ಕಳೇ, ನಾವು ಹರಟೆ ಮಾತುಗಳನ್ನ ಆಡಬಾರದು. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ, ಮತ್ತಾಯನ ಸುವಾರ್ತೆ 12ನೇ ಅಧ್ಯಾಯ 36ನೇ ವಚನ ಓದ್ಬೇಕಾದ್ರೆ ಸುಮ್ಮ ಸುಮ್ಮನೆ ಆಡುವಂತ ಒಂದು ಮಾತು, ಸುಮ್ ಸುಮ್ಮನೆ ನಾವು ಆಡ್ತೀವಿ ಮಾತುಗಳನ್ನ. ನಾವು ಅನೇಕ ಸಾರಿ ಮಾತಾಡಿದ್ದೆಲ್ಲ ಮಾತಾಡ್ಬಿಟ್ಟು ಕೆಲವರಿಗೆ ನಮ್ಮ ಮಾತುಗಳನ್ನು ನೋಯಿಸ್ಬಿಟ್ಟು, ಕೆಲವರಿಗೆ ದುಃಖಪಡಿಸ್ಬಿಟ್ಟು, ಅನೇಕರಿಗೆ ಬೈದ್ಬಿಟ್ಟು, ಅನೇಕರಿಗೆ ಅನೇಕ ರೀತಿಯಲ್ಲಿ ವಿಚಾರಗಳನ್ನ ಮಾಡಿ ಕೊನೆಗೆ ನಾವು ಹೇಳ್ತೇವೆ, ನಾನು ಸುಮ್ಮನೆ ಮಾತಾಡಿದೆ, ಕಾಮಿಡಿ ಮಾಡಿದೆ ಅಂತ ಅನೇಕ ಸಾರಿ ನಾವು ಸುಮ್ಮನೆ ಮಾತಾಡಿದೀವಿ ಅಂತ ನಾವು ಹೇಳ್ತೀವಿ. ಇನ್ನು ನಾವು ಮಾತುಗಳು ನೋಡೋದಾದ್ರೆ ಚುಚ್ಚಿ ಮಾತನಾಡುವಂಥದ್ದು, ನೋಯಿಸಿ ಮಾತನಾಡುವಂಥದ್ದು, ಚಾಣಿಸಿ ಮಾತನಾಡುವಂಥದ್ದು, ಹೀಗೆ ಮಾತುಗಳು ಅನೇಕ ಮಾತುಗಳಿದೆ. ಅನೇಕರಿಗೆ ಬೇಸರಿಕೆ ಉಂಟು ಮಾಡುವಂಥ, ನೋವಾಗುವ ರೀತಿಯಲ್ಲಿ ಮಾತನಾಡುವಂಥ ಅನೇಕ ಮಾತುಗಳು ನಮ್ಮಲ್ಲಿ ಬರ್ತವೆ. ಆದ್ರೆ ಇವೆಲ್ಲವೂ ಏನಾಗಿದೆ ಅಂತ ಹೇಳಿದ್ರೆ, ನಾವು ಎಫೆಸ ಪತ್ರಿಕೆಯನ್ನು ನಾವು ಓದುವಾಗಾದ್ರೆ ಇದು ಅಯುಕ್ತವಾಗಿದೆ, ಪ್ರಯೋಜನವಿಲ್ಲ ಅಂತ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಏನ್ ಮಾಡ್ಬೇಕಂಗಾದ್ರೆ, ನಮ್ಮ ಎಂತ ಮಾತುಗಳ ಹಾಡ್ಬೇಕಂತ ಹೇಳಿದ್ರೆ, ಅದೇ ಎಫೆಸ ಪತ್ರಿಕೆ 4ನೇ ಅಧ್ಯಾಯ 5ನೇ ಅಧ್ಯಾಯ 5ನೇ ವಚನಕ್ಕೆ ನಾವು ಬರ್ಬೇಕಾದ್ರೆ ಅಲ್ಲಿ ಹೇಳ್ತದೆ, ಇವುಗಳನ್ನ ಬಿಟ್ಟು ದೇವರಿಗೆ ಉಪಕಾರ ಸ್ತುತಿ ಮಾಡುವುದು ಉತ್ತಮ. ನೋಡಿ, ಇವುಗಳನ್ನು ಬಿಟ್ಟು, ಈ ತರ ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತುಗಳು ಇಂಥವುಗಳನ್ನು ಬಿಟ್ಟು ಬಿಟ್ಟು ದೇವರಿಗೆ ಉಪಕಾರ ಸ್ತುತಿ ಮಾಡುವಂಥದ್ದು ಒಳ್ಳೆಯದು. ನೋಡಿ, ಯೇಸು ಸ್ವಾಮಿ ಇವತ್ತು ಮುಂಜಾನೆ ನಾವು ಎದ್ದು ರಾತ್ರಿ ಮಲಗುವ ತನಕ ಎಷ್ಟೋ ಉಪಕಾರಗಳನ್ನು ದೇವರು ಮಾಡ್ತಾರೆ. ಒತ್ತೊತ್ತಿಗೆ ಆಹಾರ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ, ಆಯುಷ್ಯ ಕೊಟ್ಟಿದ್ದಾರೆ, ಹೋಗುವಾಗ ಬರುವಾಗ ಕಾಪಾಡ್ತಿದ್ದಾರೆ, ನಮ್ಮ ಕೊರತೆಗಳನ್ನು ನೀಗಿಸ್ತಾರೆ, ನಮಗೆ ಸಮಾಧಾನ ಕೊಡ್ತಾರೆ, ನಮ್ಮ ಕಣ್ಣೀರು ಒರೆಸ್ತಾರೆ, ನಮಗೆ ಅನೇಕ ರೀತಿಯಲ್ಲಿ ಕೇಡುಗಳಿಂದ ತಪ್ಪಿಸ್ತಾರೆ. ಅದೇ ರೀತಿಯಾಗಿ ಮುಂಜಾನೆ ಸಂಜೆ ತನಕ ನಮಗೆ ಆರೋಗ್ಯವಾಗಿರ್ತಾರೆ, ಸಮಾಧಾನವಿಡ್ತಾರೆ. ನೋಡಿ, ಎಷ್ಟೆಲ್ಲಾ ದೇವರು ನಮಗೆ ಉಪಕಾರ, ನಮ್ಮ ಜೊತೆಗೆ ಬಂದು ನಮ್ಮ ಸಂಗಡ ಇದ್ದು ನಮ್ಮ ಕೊರತೆಗಳನ್ನ ನೀಗಿಸಿ ನಮ್ಮ ಅವಶ್ಯಕತೆ ಪೂರೈಸಿಕೊಟ್ಟು ಇವೆಲ್ಲ ಮಾಡುವಾಗ ನಾವೇನ್ ಮಾಡ್ಬೇಕು? ಉಪಕಾರ ಸ್ತುತಿ ಮಾಡ್ಬೇಕೆಂಬುದಾಗಿ ಅಲ್ಲಿ ಬೈಬಲ್ ಅಲ್ಲಿ ಹೇಳ್ತದೆ. ಪ್ರಿಯ ದೇವ ಜನರೇ, ನಾವು ಇವುಗಳನ್ನು ಬಿಟ್ಟು ಉಪಕಾರ ಸ್ತುತಿ ಮಾಡಬೇಕು ದೇವರಿಗೆ. ಯೇಸು ಸ್ವಾಮಿಗೆ ಉಪಕಾರ ಸ್ತುತಿ ಮಾಡಬೇಕು. ದೇವ್ರ ಸನ್ನಿ, ಅಪ್ಪ ನೀನು ಅನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ವಸ್ತ್ರ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಆರೋಗ್ಯ ಕೊಟ್ಟ ಸ್ತೋತ್ರ, ಸಮಾಧಾನ ಕೊಟ್ಟದ್ದು, ಈಗ ಉಪಕಾರ ಸ್ತುತಿಗಳನ್ನ ನಾವು ಮಾಡಬೇಕೆಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಅದೇ ರೀತಿ ನಾವು ಎರಡನೇದಾಗಿ ನಾವು ನೋಡುವಾಗ ಅದೇ ಎಫೆಸ ಪತ್ರಿಕೆ 4ನೇ 29ನೇ ವಚನದಲ್ಲಿ ಹೇಳ್ತದೆ. ಏನಂತ ಹೇಳಿದ್ರೆ, ನಾವು ಭಕ್ತಿ ವೃದ್ಧಿಯನ್ನುಂಟು ಮಾಡುವಂತ, ಮತ್ತೊಬ್ಬರಿಗೆ ಭಕ್ತಿಯನ್ನುಂಟು ಮಾಡುವಂತ, ವೃದ್ಧಿಯನ್ನು ಉಂಟು ಮಾಡುವಂತ ಮಾತುಗಳನ್ನ ನಾವು ಆಡಬೇಕು. ನಾವು ಮೂರ್ನಾಲ್ಕು ಜನ ಸೇರ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಸಹೋದರ ಸಹೋದರಿಯರು ಸೇರ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಇಬ್ಬರು ಮೂವರು ಕೂಡಿ ಬಂದಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಮಧ್ಯದಲ್ಲಿ ದೇವರ ಕುರಿತು, ಆತ್ಮಿಕ ಕಾರ್ಯಗಳ ಕುರಿತು, ಆತ್ಮಿಕ ವಿಷಯಗಳ ಕುರಿತು, ದೇವರ ವಾಕ್ಯದ ಕುರಿತು, ಪರಿಶುದ್ಧಾತ್ಮ ತಂದೆ ಮಗ ಪರಿಶುದ್ಧಾತ್ಮನ ಕುರಿತಾಗಿ, ದೇವರ ಕಾರ್ಯಗಳ ಕುರಿತಾಗಿ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ವೃದ್ಧಿಯನ್ನು ಉಂಟು ಮಾಡುವಂತ, ಅಭಿವೃದ್ಧಿಯನ್ನು ಉಂಟು ಮಾಡುವಂತ, ಭಕ್ತಿಯನ್ನ ಇನ್ನೂ ಅಭಿವೃದ್ಧಿ ಪಡಿಸುವಂತ ಮಾತುಗಳನ್ನ ನಾವು ಆಡಬೇಕೆಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ಅಲ್ಲೆಲೂಯಾ. ಹಾಗಾದ್ರೆ ನಾವೆಂತ ಮಾತುಗಳನ್ನ ಆಡ್ತಾ ಇದ್ದೀವಿ? ನಾವು ಆಡುವಂತ ಮಾತು ಭಕ್ತಿ ವೃದ್ಧಿಯನ್ನು ಉಂಟು ಮಾಡ್ತದ ಮತ್ತೊಬ್ಬರಿಗೆ? ಇಲ್ಲ ನೋಯಿಸ್ತದ? ಇಲ್ಲ ಅವ್ರನ್ನ ಹಿಂಜರಿಯುವಂತೆ ಮಾಡ್ತದ? ಅದೇ ರೀತಿಯಾಗಿ ನಾವು ಪ್ರಿಯ ದೇವರ ಮಕ್ಕಳೇ, ನಾಲ್ಕನೇದಾಗಿ ನಾವು ನೋಡ್ತಾ ಇದ್ದೀವಿ 2 ತಿಮೋತಿ 2:6 ನಾವು ನೋಡ್ಬೇಕಾದ್ರೆ ಏನಂತ ಹೇಳ್ತಂದ್ರೆ, ಈ ಪ್ರಾಪಂಚಿಕವಾದ ಹರಟೆ ಮಾತುಗಳಿಗೆ ಅತಿಯಾಗಿ ಸಮಯ ಕೊಡುವಂಥವ್ರಿಲ್ಲ, ಅದರಲ್ಲಿ ಮುಳುಗಿದಂಥವ್ರಿಗೆ ಅವರು ಭಕ್ತಿ ದಿನೇ ದಿನ ಅವ್ರು ಏನಾಗ್ತಾರೆ, ಭಕ್ತಿಹೀನರಾಗ್ಬಿಡ್ತಾರಂತೆ. ನಾವೇನಾಗ್ಬಿಡ್ತೀವಿ? ಭಕ್ತಿಹೀನರಾಗ್ಬಿಡ್ತೀವಿ ಅಂತ ದೇವ್ರ ಹೇಳ್ತದೆ. ಇಂಥ ಮಾತುಗಳಿಂದ ನಾವು ಏನಾಗ ದೂರ ಇರ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವೇನಾಗ್ತೀವಿ? ಭಕ್ತಿಹೀನಾಗ್ತೀವಿ. ಪ್ರಾರ್ಥನೆ ಇರಲ್ಲ, ಆರಾಧನೆ ಇರಲ್ಲ, ಯೇಸು ಕ್ರಿಸ್ತನ ಕುರಿತ ಮಾತನಾಡೋದಿಲ್ಲ, ಉಪಕಾರ ಸ್ಮೃತಿ ಇಲ್ಲ, ಕೃತಜ್ಞತೆ ಸ್ತುತಿ ಇಲ್ಲ, ದೇವರ ಕಾರ್ಯಗಳಲ್ಲಿ ಮನಸ್ಸಿಲ್ಲ, ಸುವಾರ್ತೆ ಕಾರ್ಯಗಳಲ್ಲಿ ಮನಸ್ಸಿಲ್ಲ, ದೇವರಿಗೋಸ್ಕರ ಏನೋ ಮಾಡ್ಬೇಕನ್ನೋ ಒಂದು ಭಾರ ನಮ್ಮ ಹೃದಯಗಳಿಲ್ಲ, ದೇವರ ದರ್ಶನಗಳಿಲ್ಲ, ದೇವರ ಆಲೋಚನೆಗಳಿಲ್ಲ, ಆತ್ಮಗಳ ಕುರಿತು ಚಿಂತೆ ಇಲ್ಲ. ಯಾಕಂದ್ರೆ ನಮಗೆ ಲೋಕದ ಕುರಿತು ಹರಟೆ ಮಾತುಗಳಿಗೆ ಒಳಗಾಗಿ ನಮ್ಮ ಭಕ್ತಿ ವೃದ್ಧಿ ಹಾಳಾಗ್ಬಿಡ್ತದೆ. ಅದೇ ರೀತಿಯಲ್ಲಿ ನಾವು ನಾಲ್ಕನೇ ವಿಚಾರ ನಾವು ನೋಡ್ತಾ ಇದ್ದೀವಿ. ಏನು ಮತ್ತಾಯನ ಸುವಾರ್ತೆ 12ನೇ ಅಧ್ಯಾಯ 36ನೇ ವಚನದಲ್ಲಿ ನೋಡುವಾಗ, ನಾವು ಸುಮ್ಮ ಸುಮ್ಮನೆ ಆಡುವಂಥ ಪ್ರತಿಯೊಂದು ಮಾತಿಗೂ ನ್ಯಾಯ ವಿಚಾರಣೆ ದಿನದಲ್ಲಿ ನಾವು ಉತ್ತರ ಕೊಡಬೇಕೆಂಬುದಾಗಿ. ಪ್ರಿಯ ದೇವ್ರ ಮಕ್ಕಳೇ, ಈ ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತು, ಹರಟೆ ಮಾತು, ಇವೆಲ್ಲವನ್ನ ನಾವು ಬಿಟ್ಟು ಬಿಟ್ಟು ಸುಮ್ಮ ಸುಮ್ಮನೆ ಆಡುವಂಥ ಮಾತು, ಕೆಟ್ಟ ಮಾತುಗಳು ಆಡೋದು ಬಿಟ್ಟು, ಇನ್ನೊಬ್ರು ನೋಯಿಸುವಂಥ ಚುಚ್ಚುವಂಥ ಮಾತುಗಳು ಆಡೋದು ಬಿಟ್ಟು ನಾವೇನ್ ಮಾಡ್ಬೇಕಂತ ಹೇಳ್ತಾ ಇದ್ದ ಅಂತ ಹೇಳಿದ್ರೆ, ಕೊಲಸ್ಯ 4ನೇ ಅಧ್ಯಾಯಕ್ಕೆ ಬರ್ಬೇಕಾದ್ರೆ ಪ್ರಿಯ ದೇವ್ರ ಮಕ್ಕಳಲ್ಲಿ ಒಂದು ಮಾತು ವಾಕ್ಯ ಹೇಗೆ ಹೇಳ್ತದೆ. 4ನೇ ಅಧ್ಯಾಯದಲ್ಲಿ 6ನೇ ವಚನ ಬರ್ಬೇಕಾದ್ರೆ, ನಿಮ್ಮ ಸಂಭಾಷಣೆಯು ಯಾವಾಗಲೂ ಇಂಪಾಗಿಯೂ ರಸವತ್ತಾಗಿಯೂ ಇರಲಿ ಎಂಬುದನ್ನು ನೋಡಿ. ನಾವು ಮಾತನಾಡುವಾಗ ನಮ್ಮ ಸಂಭಾಷಣೆ ಅನ್ನೋಂಥದ್ದು, ಮಾತು ಅನ್ನೋಂಥದ್ದು ಇಂಪಾಗಿರ್ಬೇಕು. ಕೇಳುಗರು ಹಿತಕ್ಕಾಗಿ ಅದನ್ನ ಆಡಬೇಕು. ಕೇಳುವಂಥವ್ರು ಇನ್ನೂ ಕೇಳಬೇಕಂತ ಅನ್ನಿಸ್ಬೇಕು. ನಾವು ಕ್ರಿಸ್ತನ ಕುರಿತಾಗಿ ಮಾತನಾಡಬೇಕು, ಸುವಾರ್ತೆಯನ್ನು ಹೇಳುವವರಾಗಿರ್ಬೇಕು, ಆತ್ಮಿಕ ಕಾರ್ಯಗಳ ಕುರಿತಾಗಿ ಮಾತನಾಡುವಂಥವರಾಗಿರ್ಬೇಕು, ಭಕ್ತವೃದ್ಧಿಯನ್ನು ಉಂಟು ಮಾಡುವಂಥ ಮಾತುಗಳನ್ನ ಆಡುವಂಥವರಾಗಿರ್ಬೇಕು. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಚಾನೆ ದೇವರ ವಾಕ್ಯವನ್ನು ಕೇಳುವಂಥ ನಾನು ನೀವು, ನಮ್ಮ ಮಾತುಗಳು ಹೇಗಿದೆ, ಎಂಥ ಮಾತುಗಳನ್ನು ಆಡ್ತಿದ್ದೀರಿ, ಎಂಥ ಮಾತುಗಳನ್ನು ಆಡಬಾರ್ದು, ಎಂಥ ಮಾತುಗಳನ್ನು ಆಡಬೇಕೆಂಬುದಾಗಿ ನಾವೀಗ ವಾಕ್ಯದ ಮುಖಾಂತರ ಕಲ್ತಿದ್ದೀವಿ. ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು, ನಮ್ಮನ್ನು ನಾವು ಎಚ್ಚರಿಸಿಕೊಂಡು, ಪ್ರಿಯ ದೇವ್ರ ಮಕ್ಕಳೇ, ಸ್ವಾಮಿ ಹತ್ರ ಕೇಳೋಣ, ಅಪ್ಪ, ನಾನು ಯಾವಾಗಲೂ ಮಾತನಾಡಿದರೆ ಅನೇಕರಿಗೆ ಭಕ್ತಿ ವೃದ್ಧಿ ಉಂಟಾಗಬೇಕು, ನಿನಗೆ ಉಪಕಾರ ಸ್ತುತಿ ನನ್ನಿಂದ ಬರಬೇಕೆಂಬುದಾಗಿ ನಾವು ಹೇಳವ, ನಾವು ಪ್ರಾರ್ಥನೆ ಮಾಡಿಕೊಳ್ಳುವ. ಪರಿಶುದ್ಧನಾದ ಯೇಸುವೆ, ಇವತ್ತು ನಮ್ಮ ಮಾತು ಹೇಗಿರಬೇಕು, ಎಂಥ ಮಾತಾಡಬೇಕು, ಎಂಥ ಮಾತಾಡಬಾರ್ದು ಎಂಬುದಾಗಿ ವಾಕ್ಯದ ಮುಖಾಂತರ ತಿಳಿಸಿದ್ರಿ. ಕೇಳಿದ ಎಲ್ಲ ನನ್ನ ಪ್ರಿಯ ಆತ್ಮಿಕ ಪ್ರಿಯರಿಗೆ ಆಶೀರ್ವದಿಸು. ಅವರ ಜೀವನಗಳಲ್ಲಿ ದೇವರೇ ಈ ಒಂದು ಬದಲಾವಣೆ ಉಂಟಾಗಲಿ. ಈ ವಾಕ್ಯದ ಮುಖಾಂತರ ತಮ್ಮನ್ನು ಎಚ್ಚರಿಸಿಕೊಂಡು ವಾಕ್ಯವನ್ನು ಅನುಸರಿಸಿ ನಡೆಯುವಂತೆ ಸಹಾಯ ಮಾಡು, ಕೃಪೆ ಕೊಡು. ನಮ್ಮ ಬಾಯಿಗಳನ್ನು ನಿನ್ನ ಕೈಗೆ ಒಪ್ಪಿಸಿಕೊಡ್ತೇನೆ, ನಮ್ಮ ನಾಲಿಗೆಯನ್ನು ತುಟಿಗಳನ್ನು ಒಪ್ಪಿಸಿಕೊಡ್ತೇನೆ. ಯಾವಾಗಲೂ ಜೀವನಂತ ವಾಕ್ಯ ಮಾತನಾಡುವಂತೆ ನಮ್ಮ ಬಾಯಿಗಳನ್ನು ತುಟಿಗಳನ್ನು ತೆರೆಯಿರಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಎಲ್ಲರನ್ನ ಆಶೀರ್ವದಿಸು ನೀನು ಮಾಡಿ ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.